ಭುವದಲ್ಲಿ ನೀ ಜನಿಸಿ ದೀನರ ಉದ್ಧರಿಸು, ಭುವದಲ್ಲಿ ನೀ ಜನಿಸಿ ದೀನರ ಉದ್ಧರಿಸು. ತಾಯಿ ಕರುಣಾಮಯೇ ರಕ್ಷಿಸು ಭುವನೇಶ್ವರಿಗೆ, ತಾಯಿ ಕರುಣಾಮಯೇ ರಕ್ಷಿಸು ಭುವನೇಶ್ವರಿಗೆ. ಭುವದಲ್ಲಿ ನೀ ಜನಿಸಿ ದೀನರ ಉದ್ಧರಿಸು, ಭುವದಲ್ಲಿ ನೀ ಜನಿಸಿ ದೀನರ ಉದ್ಧರಿಸು ತಾಯಿ ಕರುಣಾಮಯಗೆ. ನೆನೆಯದ ಮನದಲ್ಲಿ ನೀ ನೆಲೆಸಿರುವೆ, ದಲಿತರ ಮನದಲ್ಲಿ ಮಹದಾಸೆಗೆ ನೆನೆಯದ ಮನದಲ್ಲಿ ನೀ ನೆಲೆಸಿರುವೆ. ತಾಯಿ ಕರುಣಾಮಯೇ ರಕ್ಷಿಸು ಭುವನೇಶ್ವರಿಗೆ, ತಾಯಿ ಕರುಣಾಮಯೇ ರಕ್ಷಿಸು ಭುವನೇಶ್ವರಿಗೆ. ಭುವದಲ್ಲಿ ನೀ ಜನಿಸಿ ದೀನರ ಉದ್ಧರಿಸು, ಭುವದಲ್ಲಿ ನೀ ಜನಿಸಿ ದೀನರ ಉದ್ಧರಿಸು ತಾಯಿ ಕರುಣಾಮಯಗೆ. ನೆನೆಯದ ಮನದಲ್ಲಿ ನೀ ನೆಲೆಸಿರುವೆ, ದಲಿತರ ಮನದಲ್ಲಿ ಮಗದಾಸೆಗೆ ನೆನೆಯದ ಮನದಲ್ಲಿ ನೀ ನೆಲೆಸಿರುವೆ. ತಾಯಿ ಕರುಣಾಮಯೇ ರಕ್ಷಿಸು ಭುವನೇಶ್ವರಿಗೆ, ತಾಯಿ ಕರುಣಾಮಯೇ ರಕ್ಷಿಸು ಭುವನೇಶ್ವರಿಗೆ. ಭುವದಲ್ಲಿ ನೀ ಜನಿಸಿ ದೀನರ ಉದ್ಧರಿಸು, ಭುವದಲ್ಲಿ ನೀ ಜನಿಸಿ, ಭುವದಲ್ಲಿ ನೀ ಜನಿಸಿ ದೀನರ ಉದ್ಧರಿಸು. ಅಮ್ಮ ತಾಯಿ ರೇಣುಕಾ ಮಾತೆ, ಶಿರವನ್ನೇ ನಿನ್ನ ತಲೆ ಮೇಲೆ ಹೊತ್ತು ತಿರುಗುವ ಮಹಾ ತಾಯಿಯಮ್ಮ ನೀನು. ತಾಯಿ, ಈ ನನ್ನ ಸಂಸಾರದಲ್ಲಿ ತಾಯಿ ಯಾವ ದುಷ್ಟ ಶಕ್ತಿಯನ್ನು ಬೀರದೆ ಸಕಲ ಸಮೃದ್ಧಿ ಸೌಭಾಗ್ಯವನ್ನ ಕೊಟ್ಟು ಕರುಣಿಸು ತಾಯಿ. ಅಷ್ಟೇ ಅಲ್ಲದೆ ಈ ನಿನ್ನ ಭಕ್ತಳು ನಿನ್ನಲ್ಲಿ ಬೇಡಿಕೊಳ್ಳುವುದು ಒಂದೇ ನನ್ನವ್ವ, ನನ್ನ ಪತಿದೇವರಿಗೆ ಆಯುಷು ಆರೋಗ್ಯವನ್ನ ಕೊಟ್ಟು ನಿತ್ಯ ನಾನು ಮುತ್ತೈದೆಯಾಗಿರುವಂತೆ ನನಗೆ ಆಶೀರ್ವದಿಸು ತಾಯಿ, ನನಗೆ ಆಶೀರ್ವದಿಸು.
ಶ್ರೀದೇವಿ, ಪೂಜೆ ಮುಗಿಯಿತೆ?
ಮುಗಿಸಿದ್ದೇನೆ, ಬನ್ನಿ ಸ್ವಾಮಿ. ದೇವರಿಗೆ ನಮಸ್ಕಾರ ಮಾಡಿ ಪ್ರಸಾದ ಸ್ವೀಕರಿಸಿ. ಸ್ವಾಮಿ, ಆ ತಾಯಿ ಭಂಡಾರದಂಗ ನಮ್ಮ ಬಾಳು ಕೂಡ ಬಂಗಾರವನ್ನಾಗಿ ಮಾಡುವಂತ ಆ ತಾಯಿಯಲ್ಲಿ ನಾನು ಬೇಡ್ಕೊಂಡೆ ಸ್ವಾಮಿ.
ಶ್ರೀದೇವಿ, ಇನ್ನೆಲ್ಲಿ ಬಂಗಾರವಾಗುವುದು ಶ್ರೀದೇವಿ ಈ ಬಡವನ ಬಾಳು? ಬರೇ ದೊಡ್ಡ ದೊಡ್ಡ ಸಾಹುಕಾರರಿಗೆ ವರವ ಕೊಡುವಳು ಈ ನಿನ್ನ ತಾಯಿ ದುರ್ಗಾ ಮಾತೆ.
ಸ್ವಾಮಿ, ಆ ತಾಯಿ ದುರ್ಗಾ ಮಾತಿಗೆ ಈ ರೀತಿ ನಿಂದಿಸಿ ಮಾತಾಡಬೇಡಿ ಸ್ವಾಮಿ. ನಂಬಿದವರನ್ನ ಯಾವತ್ತೂ ಕೈ ಬಿಟ್ಟವಳಲ್ಲ ನನ್ನ ತಾಯಿ.
ಶ್ರೀದೇವಿ, ನಂಬಿದವರನ್ನ ನಡು ನೀರಿನಲ್ಲಿ ಕೈ ಬಿಟ್ಟಿಲ್ಲ ಈ ತಾಯಿ. ಆದರೆ ಇವಳನ್ನು ನಂಬಿದವರ ಬಾಳು ಮರಕ್ಕೆ ನೇಣು ಹಾಕಿಕೊಳ್ಳುವುದಾಗಿದೆ ಶ್ರೀದೇವಿ, ಹಾಕಿಕೊಳ್ಳುವುದಾಗಿದೆ.
ಸ್ವಾಮಿ, ಮನಸ್ಸಿಗೆ ತಾಪ ಮಾಡಿಕೊಂಡು ಈ ರೀತಿ ದೇವರ ಬಗ್ಗೆ ನಿಂದಿಸಿ ಮಾತಾಡಬೇಡಿ ಸ್ವಾಮಿ. ಯಾಕೆಂದ್ರೆ ಕೊಲ್ಲುವನು ಒಬ್ಬನಿದ್ರೆ ಕಾಯುವವನು ಇನ್ನೊಬ್ಬ ಇದ್ದೇ ಇರ್ತಾನೆ ಸ್ವಾಮಿ. ನೀವು ಯಾವುದಕ್ಕೂ ಚಿಂತೆ ಮಾಡಬೇಡಿ. ಆ ತಾಯಿ ಇಂದಿಲ್ಲ ನಾಳೆ ಆದ್ರೂ ಈ ನಮ್ಮ ಬಡತನವನ್ನ ದೂರ ಮಾಡಿ ನಮ್ಮ ಬಾಳನನ್ನ ಬಂಗಾರವನ್ನಾಗಿ ಮಾಡ್ತಾಳೆ ಎನ್ನುವ ನಂಬಿಕೆ ಭರವಸೆ ನನಗಿದೆ ಸ್ವಾಮಿ, ನನಗಿದೆ.
ಶ್ರೀದೇವಿ, ಹಾಗಾದ್ರೆ ಇದೇ ಸಂತೋಷ ಸಮಯದಲ್ಲಿ ಒಂದು ಇಂಪಾದ ಗೀತೆ ಹಾಡು.
ದೊರೆಗಳ ಮಾತೆಂದಾದ್ರೂ ಮೀರಿದುಂಟೆ? ನಿಮ್ಮ ಇಷ್ಟವೇ ನನ್ನಿಷ್ಟ.
ಮೂಗುತಿ ಮುತ್ತು ಚಂದ, ವಾಲಿ ಜುಂಟಿ ಗತ್ತು ಚಂದ, ಕಾಸಗಲ ಬಟ್ಟು ಚಂದ, ನಾಗಜಡಿ ಜುಟ್ಟು ಚಂದ. ಮೂಗುತಿ ಮುತ್ತು ಚಂದ, ವಾಲಿ ಜುಂಟಿ ಗತ್ತು ಚಂದ, ಕಾಸಗಲ ಬಟ್ಟು ಚಂದ, ನಾಗಜಡಿ ಜುಟ್ಟು ಚಂದ, ಬೆಣ್ಣೆದತ್ತ ತುಟಿ ಚಂದ, ಚೆಂಡು ಬೆಳಕಿ ನಡ ಚಂದ, ಬಾಳದಲ್ಲಿ ಬೆಳದಿಂಗಳಿನ ಮಗಳಾಗಿ ನಗು ಚಂದ. ಮೂಗುತಿ ಮುತ್ತು ಚಂದ, ವಾಲಿ ಜುಂಟಿ ಗತ್ತು ಚಂದ, ಕಾಸಗಲ ಬಟ್ಟು ಚಂದ, ನಾಗಜಡಿ ಜುಟ್ಟು ಚಂದ.
ಬೆರಳಿಟ್ಟರೆ ಈ ರಂಗಿ ನಾಚುತ್ತೈತೆ ಮದರಂಗಿ, ಕಾಲಿಟ್ಟರೆ ಗೆಜ್ಜೆಗಳ ಜಿಗಿಯುತ್ತೈತೆ ಮರುಳಾಗಿ, ರೆಕ್ಕೆಗಳ ಮಿಟುಕಿಸಿ ಹೂವರಳಿಸು ಪರಿಚಂದ, ಮರಳಿ ಸೋಕಿ ನೆಲನೆಲ್ಲ ಹಸಿರಾಗಿಸ ಗುಣ ಚಂದ, ಕೊಡಚಾದ್ರಿ ತಂಬೆಲನೆಲ್ಲ ಕೊರೆದ ಈ ಗೊಂಬೆ ಚಂದ, ಮೂಗುತಿ ಮುತ್ತು ಚಂದ, ವಾಲಿ ಜುಂಟಿ ಗಟ್ಟು ಚಂದ, ಕಾಸಗಲ ಬಟ್ಟು ಚಂದ, ನಾಲ್ಕು ಜಡಿ ಜುಟ್ಟು ಚಂದ. ಕಾವೇರಿ ಅಲೆಯೊಳಗೆ ಇವಳ ಮಗವ ಕಂಡಿದ್ದೆ, ತಂಗಾಳಿ ನಾಡೊಳಗೆ ಇವಳ ಸಿರಿಯ ಸೋಕಿದ್ದೆ, ಮಳೆಹನಿಯ ಇಬ್ಬನಿಯ ಬೀರಿ ಬೀರಿ ಮುಖ ಚಂದ, ಚಂದ್ರನಂತೆ ನಿರ್ಮಿಸುವ ಅಂದಗಾತಿಯಲ್ಲಿ ಚಂದ, ಕನ್ನಡ ಗಂಧದಲ್ಲಿ ಕಣ್ಣು ತುಂಬಿ ಬೆನ್ನು ಚಂದ, ಮೂಗುತಿ ಮುತ್ತು ಚಂದ, ವಾಲಿ ಚುಂಟಿ ಗಟ್ಟು ಚಂದ, ಕಾಸಗಲ ಬೊಟ್ಟು ಚಂದ, ನಾಗಜಡಿ ಜುಟ್ಟು ಚಂದ, ಬೆಲ್ಲದಷ್ಟು ತುಟಿ ಚಂದ, ಮುಳ್ಳಿ ತುಳುಕು ನಡೆ ಚಂದ, ಬಾಳ ಬೆಳ್ಳಿ ಬೆಳದಿಂಗಳಿನ ಮಗಳ ಈ ನಗು ಚಂದ. ಲಾ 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 ಲಾ.
ಅಣ್ಣ, ಅತ್ತಿಗೆ.
ಬಾ ತಮ್ಮ ಸೋದರ, ಈಗ ಬಂದೆಯಾ?
ಹೌದಣ್ಣ, ಹೀಗೆ ಬಂದೆ, ಆಶೀರ್ವಾದಿಸು.
ಮೊದಲು ಆ ತಾಯಿ ದುರ್ಗಾದೇವಿ ನಮಸ್ಕರಿಸು. ನನ್ನ ಆಶೀರ್ವಾದ ಸದಾ ನಿನ್ನ ಮೇಲೆ ಇದ್ದೇ ಇರುತ್ತದೆ. ಎದ್ದೇಳು ತಮ್ಮ, ಎದ್ದೇಳು.
ಅತ್ತಿಗೆ ಆಶೀರ್ವಾದಿಸು.
ಎದ್ದೇಳಪ್ಪ ಮೈದುನ, ನೀನು ಎದ್ದೇಳು. ಯಾಕೆಂದ್ರೆ ಈ ಪುಣ್ಯ ಭೂಮಿಯಲ್ಲಿ ನೀನೊಬ್ಬ ವೀರ ಶೂರ ಸರ್ದಾರ್ನಾಗಿ ಮೆರಿಬೇಕು ಅನ್ನೋದೇ ನನ್ನ ಆಸೆಯಪ್ಪ. ನೀನು ಯಾವತ್ತಿದ್ರು ಸರ್ದಾರ್ನಾಗಿ ಬೆಳಿಬೇಕು ಅಂತ ನಾನು ಆ ತಾಯಿ ದುರ್ಗಾದೇವಿಯಲ್ಲಿ ಬೇಡ್ಕೊಳ್ತೀನಪ್ಪ.
ಅತ್ತಿಗೆ, ಶ್ರೀರಾಮನಂತ ಅಣ್ಣ, ಸೀತಾಮಾತೆಯಂತ ಅತ್ತಿಗೆಯ ಇಬ್ಬರು ಆಶೀರ್ವಾದ ಸದಾ ಈ ಕಂದನ ಮೇಲೆ ಇರುವಾಗ ನನಗೆ ಯಾವ ಅಂಜಿಕಿಲ್ಲ ಅತ್ತಿಗೆ, ನನಗೆ ಯಾವ ಅಂಜಿಕಿಲ್ಲ.
ತಮ್ಮ ಸಹೋದರ, ನಿನಗೆ ಕಾಲೇಜಿನಲ್ಲಿ ಇಂಜಿನಿಯರ್ ಸೀಟು ಸಿಕ್ಕಿತೆ?
ನನಗೆ ಕಾಲೇಜಿನಲ್ಲಿ ಇಂಜಿನಿಯರ್ ಸೀಟು ಸಿಕ್ಕಿತು. ಆದರೆ
ಯಾಕಪ್ಪ ಮೈದುನ, ಆದರೆ ಎಂಬ ಮಾತಿನಿಂದ ಅರ್ಧಕ್ಕೆ ನಿಲ್ಲಿಸಿಬಿಟ್ಟಿಯಲ್ಲ. ಆದರೆ ಎಂಬ ಮಾತು ನಿನ್ನ ಬಾಯಿಂದ ಬರಬಾರ್ದಪ್ಪ, ಬರಬಾರ್ದು.
ಅತ್ತಿಗೆ, ನಮ್ಮಂತ ಬಡ ವಿದ್ಯಾರ್ಥಿಗಳು ಎಷ್ಟು ರ್ಯಾಂಕ್ ಪಡೆದ್ರು ಪ್ರಯೋಜನ ಇಲ್ಲ ಅತ್ತಿಗೆ, ಪ್ರಯೋಜನ ಇಲ್ಲ. ಈ ದೇವರೆಯನ್ನು ಮಹಾ ಮೋಸಗಾರರು. ಹಣದ ಮಂದಿರದಲ್ಲಿ ಬರೀ ಕಲ್ಲು ಮೂರ್ತಿಯಾಗಿ ಕೂತಿರುವ ಮಾಲಿನ ತಾಯಿ ದುರ್ಗಾದೇವಿ.
ತಮ್ಮ ಸಹೋದರ, ಏನಾಯ್ತಂತ ಬಿಡಿಸಿ ಹೇಳಪ್ಪ, ಬಿಡಿಸಿ ಹೇಳು.
ಅಣ್ಣ, ನಮ್ಮಂತ ಬಡ ವಿದ್ಯಾರ್ಥಿಗಳು ಕೂಲಿ ಕೆಲಸ ಮಾಡಿ ಕಾಲೇಜ್ ಕಲ್ತು ಇಂಜಿನಿಯರ್ ಅಡ್ಮಿಷನ್ ಮಾಡಿಸಲು ಹೋದರೆ ಆಗ ಸೀಟು ಸಿಕ್ಕಿತು. ಆಗ ಸೀಟು ಸಿಕ್ಕಿತು, ಈಗ ಇಲ್ಲ ಎಂದು ಹೊರ ತಳೆದರ ನಾಯಿ ನಿನ್ನ ತಮ್ಮನನ್ನು. ಅದು ಅಲ್ಲದೆ ಡೊನೇಷನ್ ಹೆಸರಿನಲ್ಲಿ ಅಂತ ಕೇಳಿದರು. ಅದಕ್ಕೆ ಕಾಲೇಜ್ ಕಲಿಯೋದು ಬೇಡ ಎಂದು ನಿನ್ನೊಂದಿಗೆ ನಿನ್ನ ಜೊತೆ ಹೊಲದಲ್ಲಿ ದುಡಿಯಬೇಕೆಂದು ತೀರ್ಮಾನ ಮಾಡಿದ್ದೇನೆ.
ಮೈದುನ, ಎಂತ ಮಾತುಗಳನ್ನ ಮಾತಾಡ್ತಾ ಇದೀಯಪ್ಪ ನೀ? ಮೈದುನ, ಮೈದುನ, ಶಾಲೆ ಕಲಿಯುವ ವಯಸ್ಸಿನಲ್ಲಿ ಈ ರೀತಿ ಹೊಲದಲ್ಲಿ ಕೆಲಸ ಮಾಡ್ತೀನಿ ಅಂತ ಯಾಕಪ್ಪ ಹೇಳ್ತೀಯ? ನಿಮ್ಮನ್ನ ನಿನ್ನನ್ನ ದೊಡ್ಡ ಸಾಹೇಬನಾಗಿ ಮಾಡ್ಬೇಕು ಅಂತ ಹಗಲು ರಾತ್ರಿ ಚಳಿ ಮಳೆ ಗಾಳಿ ಎನ್ನದೆ ಕಷ್ಟಪಟ್ಟು ನಿನ್ನನ್ನ ಓದಿಸಿ ದೊಡ್ಡ ಆಫೀಸರನ್ನಾಗಿ ಮಾಡ್ಬೇಕು ಅಂತ ಎಷ್ಟೊಂದು ಕನಸುಗಳನ್ನ ಕಟ್ಟಿಕೊಂಡಿದ್ದಾರೆ ಅಂತ ನಿನಗೇನಾದ್ರೂ ಗೊತ್ತಿದೆಯೇನಪ್ಪ?
ಅತ್ತಿಗೆ, ನೀ ಕೊಟ್ಟ ತುತ್ತು ನನ್ನ ತೋಳಿಗೆ ತೋಕತ್ತು. ಒಕ್ಕಲಿಗರ ಮನೆತನದಲ್ಲಿ ಹುಟ್ಟಿ ನಾನು ರೈತನ ಮಗನಾಗಿ ಬಿತ್ತಿ ಬೆಳೆ ತೆಗೆದರು ಯಾವ ಅಪರಾಧ ಬರದು ಅತ್ತಿಗೆ, ಯಾವ ಅಪರಾಧದ ಬರದು. ನಮ್ಮ ಬಡವರ ಮನೆ ಬಂಗಾರದ ಅರಮನೆಯಾಗುವುದರಲ್ಲಿ ಸಂದೇಹ ಇಲ್ಲ.
ತಮ್ಮ ಸಹೋದರ, ನನ್ನ ತಮ್ಮನನ್ನು ಹೊಲಕ್ಕೆ ಕಳಿಸಿದರೆ ಎಲ್ಲಿ ನನ್ನ ತಮ್ಮನ ಮಾರೆ ಬಾಡುತ್ತದೆ ಅಂತೇಳಿ ಹೊಲಕ್ಕೆ ಕಳಿಸಿದಿಲ್ಲ. ಅಂತಾದರಲ್ಲಿ ನೀನು ಹೊಲದಲ್ಲಿ ದುಡಿದ್ದೇನೆ ಅಂತ ಹೇಳ್ತಿರುವಲ್ಲಪ್ಪ. ಈ ನಿನ್ನ ಮಾತು ಕೇಳಿದರೆ ಎದೆಯಲ್ಲಿ ಸಿಡಿಲು ಹೊಡೆದಂತಾಗುತ್ತದೆಯಪ್ಪ, ಸಿಡಿಲು ಹೊಡೆದಂತಾಗುತ್ತದೆ. ನನಗೆ ಎಷ್ಟೇ ಕಷ್ಟ ಬರಲಿ ನಿನ್ನನ್ನು ಸುಖವಾಗಿಡುವುದೇ ನನ್ನ ಕನಸು ತಮ್ಮ, ಕನಸು.
ಅಣ್ಣ, ಇಲ್ಲಿವರೆಗೆ ನೀನು ಕೂಲಿ ಮಾಡಿ ನನ್ನನ್ನು ಶಾಲೆ ಕಲಿಸಿದೆ. ಆದರೆ ಇನ್ನು ಮುಂದೆ ನೀನು ಸಾಲದಲ್ಲಿ ಕೊಳೆಯಬಾರದೆಂದು ತೀರ್ಮಾನ ಮಾಡಿ ನಿನ್ನೊಂದಿಗೆ ನಾನು ಹೊಲದಲ್ಲಿ ದುಡಿಯಬೇಕೆಂದು ತೀರ್ಮಾನ ಮಾಡಿದ್ದೇನೆ.
ತಮ್ಮ ಸಹೋದರ, ಈ ನಿನ್ನ ಮಾತು ಕೇಳಿದರೆ ನನ್ನ ಎದೆಯಲ್ಲಿ ಇದು ಸಿಡಿಲು ಹೊಡೆದಂತಾಗುತ್ತದೆ ಅಪ್ಪ, ಸಿಡಿಲು ಹೊಡೆದಂತಾಗುತ್ತದೆ. ತಮ್ಮ, ನನಗೆ ಎಷ್ಟೇ ಕಷ್ಟ ಬರಲಿ, ನಾನು ನಿನ್ನ ಅತ್ತಿಗೆ ಇರುವ ತನಕ ಯಾವತ್ತು ಎದಕ್ಕೂ ಎದರಬೇಡಪ್ಪ, ಎದರಬೇಡ.
ಅಣ್ಣ, ಅತ್ತಿಗೆ ಈ ನಿನ್ನ ಸೋದರ ಮೇಲೆ ಎಷ್ಟೊಂದು ಪ್ರೀತಿ ವಾತ್ಸಲ್ಯ. ಈ ಹೊತ್ತಿನಲ್ಲಿ ದುಡಿದು ದುಡ್ಡು ಕೊಡುತ್ತೇನೆ ಅಂತ ಹೇಳ್ತಿರಲ್ಲ, ಸಾಯುವವರಿಗೆ ಸಾಲದಲ್ಲಿ ಇಬ್ರು ಕೊಳೆಯಬೇಕೆಂದು ಮರ್ಯನಣ್ಣ. ಭ್ರಷ್ಟ ಅಧಿಕಾರಿಗಳು ಹೆಚ್ಚಾಗಿದ್ದಾರೆ ಈ ನಮ್ಮ ಪ್ರಪಂಚದಲ್ಲಿ. ಅದಕ್ಕೆ ನಾನು ಶಿಕ್ಷಣ ನಿಲ್ಲಿಸಬೇಕೆಂದು ತೀರ್ಮಾನ ಮಾಡಿದಿರಲ್ಲ.
ಏ ಹುಚ್ಚಪ್ಪ, ಎಷ್ಟೇ ತಿದ್ದಿ ಬಿದ್ದು ಹೇಳಿದರೂ ತಿಳಿದುಕೊಳ್ಳುತ್ತಿಲ್ಲ. ಇದೇ ನಿನ್ನ ಹಣೆ ಭಾರದಲ್ಲಿದ್ದರೆ ಅದಕ್ಕೆ ಯಾರು ಹೊಣೆ? ಏ ಸಹೋದರ, ನಿನಗೊಂದು ಮಾತು ಹೇಳ್ತೇನೆ, ಮನದಲ್ಲಿ ಇಟ್ಟುಕೋ. ಹಾಳಾಗಿ ದುಡಿ, ಅರಸನಾಗು. ಆದರೆ ಉಂಡ ಮನೆಗೆ ಯಾವತ್ತು ಎರಡು ಬಗೆಯಬೇಡಪ್ಪ, ಬಗೆಯಬೇಡ. ಇದೇ ನನ್ನ ಮಾತು.
ಆಯ್ತು ಅಣ್ಣ, ನೀ ಹೇಳಿದಾಗೆ ನಡೆದುಕೊಳ್ಳುತ್ತೇನೆ. ತಾಯಿಗೆ ಮಗನಾಗಿ, ಊರಿನ ನಾಗರಿಕರಿಗೆ ಕಿರುವನಾಗೆ, ಸೊಕ್ಕಿನ ಶ್ರೀಮಂತರಿಗೆ ಸಿಂಹದ ಸ್ವಪ್ನವಾಗಿ ಈ ಜನರ ಪ್ರೀತಿ ವಾತ್ಸಲ್ಯ ಗಳಿಸದಿದ್ದರೆ ನನ್ನ ಹೆಸರು ಸೇಡಿಟ್ಟ ಸತ್ಯ ರಾಜನಲ್ಲ.
ಮೈದನ, ಅಷ್ಟೇ ಅಲ್ಲಪ್ಪ, ಈ ಊರ ಮಳ್ಳೆ ಮಹಿಳೆಯರ ಮಾಯದ ಛಾಯೆ ನಿನಗೆ ಯಾವತ್ತೂ ಕೆಟ್ಟ ದೃಷ್ಟಿ ಬೀಳದೇ ಇರ್ಲಪ್ಪ. ಆ ರೀತಿ ಬದುಕಬೇಕು ಈ ಸಮಾಜದಲ್ಲಿ.
ಆಯ್ತು ಅತ್ತಿಗೆ, ಅಕ್ಕರೆಯಿಂದ ಬಂದವರಿಗೆ ಅಣ್ಣನಾಗೆ, ಮುತ್ತೈದರಿಗೆ ಮಗನಾಗೆ, ಸೊಕ್ಕಿನ ಸ್ತ್ರೀಯರಿಗೆ ಸುಡುವ ಸೂರ್ಯನಾಗಿ ನಿಲ್ಲುತ್ತೇನೆ ಈ ಸಮಾಜದಲ್ಲಿ.
ನೋಡು ಸಹೋದರ, ದುಷ್ಟರನ್ನ ಕಂಡ ದೂರ ಇರುವಂತೆ ಇದ್ದಾರೆ ಹಿರಿಯರು. ನೀನು ಕೂಡ ದೂರ ಇರುವುದೇ ಒಳ್ಳೇದು ತಮ್ಮ, ಒಳ್ಳೇದು.
ಯಾಕಲ್ಲ ಈ ತಮ್ಮನ ಮೇಲೆ ನಿನಗೆ ಸಹಸವೇ? ಈ ತರ ಸಾಧಾರಣ ಸರ್ದಾರವಲ್ಲ, ಈ ತರ ಸಾಧಾರಣ ಸರ್ದಾರವಲ್ಲ. ಈ ಸೃಷ್ಟಿಯನ್ನು ಮುಷ್ಟಿಯಲ್ಲಿ ಹಿಡಿದು ಬೀಸಾಕಬಲ್ಲೆ, ಸೂರ್ಯ ಚಂದ್ರನು ತ್ಯಜಿಸಬಲ್ಲೆ, ಸಮುದ್ರದಲ್ಲಿ ತಿಮಿಂಗಲನ್ನು ಸಂಚರಿಸಬಲ್ಲೆ, ಅಗ್ನಿಯನ್ನು ಎಬ್ಬಿಸಬಲ್ಲೆ, ಗಂಡ ಗಂಡರಿಗೆ ಗಂಡ ಬೇರುಂಡ ಗಂಡರೆ ನನ್ನ ಹೆಸರು ಸತ್ಯನೇ ಅಲ್ಲ.
ತಮ್ಮ, ಈ ನಿನ್ನ ಮಾತು ಕೇಳಿದರೆ ಹೊಟ್ಟೆ ತುಂಬಿದಂತಾಗುತ್ತದೆ ಅಪ್ಪ, ಹೊಟ್ಟೆ ತುಂಬಿದಂತಾಗುತ್ತದೆ.
ಅಣ್ಣ, ಇದೇ ಸಂತೋಷದಲ್ಲಿ ಒಂದು ಹಾಡನ್ನು ಹಾಡಬಾರದೆ?
ಹೆಜ್ಜೇನಿನ ಸವಿಗೂಡಿದು ಇಲ್ಲಿ ಪ್ರೀತಿಯ ಪರಮಾನ, ಪ್ರೀತಿಯ ಯಜಮಾನ.
ನಮ್ಮ ಮನೆಯಲ್ಲಿ ದಿನವೂ ನಿನಗೂ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ನಮ್ಮ ಮನೆಯಲ್ಲಿ ದಿನವೂ ನಿನಗೂ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ಹೆಜ್ಜೇನಿನ ಸವಿಗೂಡಿದು ಪ್ರೀತಿಯ ಪರಮಾನ, ಪ್ರೀತಿಯ ಯಜಮಾನ. ನಮ್ಮ ಮನೆಯಲ್ಲಿ ದಿನವೂ ನಿನಗೂ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ಚಿಲಿಪಿಲಿ ಹಕ್ಕಿಗಳೇ ಪ್ರೀತಿಯ ಭಾಷೆ ಕೇಳಿರಿ, ಕಣ್ಣಿನಂತ ಅನ್ನನು ತಾಯಿಯಾದ ನೋಡಿರಿ. ಚಿಲಿಪಿಲಿ ಹಕ್ಕಿಗಳೇ ಪ್ರೀತಿಯ ಭಾಷೆ ಕೇಳಿರಿ, ಕಣ್ಣಿನಂತ ಅನ್ನನು ತಾಯಿಯಾದ ನೋಡಿರಿ. ಇಲಿಬೆಯನು ಏರಿಗಳು ನಗುವಿನ ಒಲುಮೆ ತುಂಬಿದೆ, ಹಾರಾಡೋ ಮನಸ್ಸಿಗೆ ಆಕಾಶವೇ ನೀನಾದೆ. ಸಂಗಮೇ ಕೊಡೆಯಾಗಲಿ ಅನ್ನದ ಹನಿಯಲ್ಲಿ ಹೃದಯಕ್ಕೆ ಹೂಮಳೆ.
ನೀವ್ ಎಷ್ಟರ ಕುಣಿರಿ, ನಾವಂತೂ ಶಪಥ ಮಾಡಿಯೂ ಕುಣಿದಿಲ್ಲ ಅಂತಾರಲ್ಲ ಹೌದಲ್ಲಪ್ಪ? ಹಾ ಹಾ, ಆಯ್ತಾ, ಬಾರಪ್ಪ, ಬಿಸಿ ಬಿಸಿ ಅಡಿಗೆ ಮಾಡಿದ್ರೆ ಊಟ ಮಾಡುವಂತ.
ಸರಿ ಅತ್ತಿಗೆ, ನಡಿ ಹೋಗೋಣ.
ರೀ ಬನ್ರಿ.